ಪ್ರಿಯ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಗೊಡ್ಡು ಸಾರು ಮಾಡಬೇಕು ಎಂದರೆ ಹೇಗೆ ಎಂಬುದನ್ನು ನೋಡಿ. ಬಹಳ ಸುಲಭವಾಗಿರುತ್ತದೆ ಮತ್ತು ಕುಡಿಯಲು ಬಹಳ ರುಚಿಯಾಗಿರುತ್ತದೆ. ಒಮ್ಮೆ ಮಾಡಿ ನೋಡಿ. ನೋಡಿ, ಗೊಡ್ಡು ಸಾರು ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದಾರೆ. ಇವರ ಬಾಯಲ್ಲಿ ಕೇಳೋಣ ಬನ್ನಿ. ನಿಮ್ಮ ಹೆಸರು?
ಸುಮಿತ್ರ.
ಸುಮಿತ್ರಾ. ಹಾಕಿಮ್ಮ, ಬಾಂಡ್ಲಿಗೆ ಏನು ಹಾಕಿದ್ದೀರಿ?
ತುಪ್ಪ.
ತುಪ್ಪ ಹಾಕಿದ್ರಿ.
ಒಂದು ಸ್ಪೂನ್, 1.5 ಸ್ಪೂನ್ ತುಪ್ಪ.
ಓಕೆ.
ಅದಕ್ಕೆ ಇಂಗು.
ಹಿಂಗೆ ಹಾಕಿದ್ದೀರಿ.
ಜೀರಿಗೆ ಹಾಕಿದ್ದೀನಿ. ಒಂದೇ ಒಂದೆರಡು ಮೆಣಸಿನ್ಕಾಯಿ.
ಎರಡು.
ಒಣಮೆಣಸಿನ್ಕಾಯಿ.
ಒಣಮೆಣಸಿನ್ಕಾಯಿ ಎರಡು.
ಹಾಂ, ಹಾಕ್ಬಿಟ್ಟು ನೀರು.
ಹುರಿಬೇಕಾ?
ಒಂಚೂರು ಚಟ್ಪಟ್ ಅನ್ನುತ್ತೆ.
ಸಾಸಿವೆ ಚಿಟ್.
ಜೀರಿಗೆ, ಸಾಸಿವೆ ಹಾಕಲ್ಲ. ಬರೀ ಜೀರಿಗೆ.
ಬರೀ ಜೀರಿಗೆ.
ಹಾಂ.
ಎಷ್ಟು ಲೋಟ ನೀರು ಹಾಕಬೇಕು?
ಎಷ್ಟು ನಿಮ್ಗೆ ಎಷ್ಟು ಎಷ್ಟು ಜನ ಇದ್ದೀರಾ ಅಂತ ನೋಡ್ಕೊಂಡು ಹಾಕ್ಬೋದು.
ನಮಗೆ ಓ, ನಮಗೆ ಎರಡು ಲೋಟ ಅಂದರೆ ಎರಡು ಲೋಟ ನೀರು ಹಾಕಬೇಕು. ಸಾರು ಬೇಕು ಅಂದರೆ ಎರಡು ಲೋಟ ನೀರು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ.
ಒಂಚೂರು ಹುಣಸೆಹಣ್ಣು, ನಿಮಗೆ ಎಷ್ಟು ಹುಳಿ ಬೇಕೋ ಅಷ್ಟು ನೋಡ್ಕೊಂಡು ಹುಣಸೆಹಣ್ಣು ಹಾಕಬೇಕು.
ನೋಡ್ಕೊಂಡು ಹುಣಸೆ ಹಣ್ಣು.
ಓಕೆ. ತಕ್ಕಷ್ಟು ಬೆಲ್ಲ.
ಬೆಲ್ಲ.
ಬೇಕು ಎಂದರೆ ಟೊಮೆಟೊ ಹಣ್ಣನ್ನು ಹಚ್ಚಿ ಹಾಕಬಹುದು ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನು ಹಾಕಬಹುದು.
ಹಾಕ್ಬೋದು. ನಮ್ಮ ಕಡೆ ಎಲ್ಲ ಸ್ವಲ್ಪ.
ನೋಡಿ, ಇದು ಬರೀ ನೀರು ಕಣಂಗೆ ಕಾಣಿಸುತ್ತೆ, ಆದರೆ ಉಪ್ಪು, ಖಾರ, ಹುಳಿ ಎಲ್ಲ ಇರುತ್ತೆ. ಇದು ಅನ್ನಕ್ಕೆ ಹಾಕ್ಕೊಂಡು ತಿನ್ನಬಹುದು, ಇಲ್ಲ ಎಂದರೆ ಹಾಗೆ ಕುಡಿಯಲು ಬಹಳ ಚೆನ್ನಾಗಿರ್ತದೆ. ಇದಕ್ಕೆ ಗೊಡ್ಡು ಸಾರೆಂದು ಹೇಳುತ್ತಾರೆ. ಒಮ್ಮೆ ಮಾಡಿ ನೋಡಿ ಕುಡಿಯಿರಿ. ಗೊಡ್ಡು ಸಾರು ನಾನು ಕುಡಿಯುತ್ತಾ ಇದ್ದೇನೆ, ತುಂಬ ಚೆನ್ನಾಗಿದೆ. ನೀವು ಸಹ ಮನೆಯಲ್ಲಿ ಮಾಡಿ ಕುಡಿದು ಆನಂದಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HN Keshavan Hulikal YouTube channel. ನಿಮ್ಮೆಲ್ಲರಿಗೂ ಧನ್ಯವಾದಗಳು.